ಮಂಕುತಿಮ್ಮನ ಕಗ್ಗ ಸಿನಿಮಾವನ್ನು ಇವತ್ತು ಪ್ರಾರಂಭದಿಂದ ಕೊನೆಯವರೆಗೂ ಕೂಡ ನಾನು ವೀಕ್ಷಣೆ ಮಾಡಿದ್ದೇನೆ. ಈ ಸಿನಿಮಾದಲ್ಲಿ ನಾವು ಕಲಿಬೇಕಾಗಿರ್ತಕ್ಕಂಥ ಅಂಶವನ್ನು ಸನ್ಮಾನ್ಯ DVG ಅವರು ಸ್ಪಷ್ಟವಾಗಿ ಇವತ್ತು ನಮ್ಮೆಲ್ಲರಿಗೆ ಬಿಟ್ಟು ಹೋಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ರವಿಶಂಕರ್ ಅವರು, ಸನ್ಮಾನ್ಯ ಕುಮಾರ್ ಅವರ ಒಂದು ವ್ಯವಸ್ಥೆನಲ್ಲಿ ಇವತ್ತು ಸಿನಿಮಾ ಭಾಳ ಅದ್ಭುತ ರೀತಿಯಲ್ಲಿ ಪ್ರತಿಯೊಂದು ಕುಟುಂಬದ ಹಿರಿಯರು ಮತ್ತು ಮಕ್ಕಳು ನೋಡಲೇಬೇಕಾಗಿರ್ತಕ್ಕಂಥ ಈ ಚಿತ್ರ. ಕಾರಣ, ಹಿಂದಿನ ಕಾಲದಲ್ಲಿ ಹಿರಿಯರ ಮಾರ್ಗದರ್ಶನದ ಮೂಲಕ ಮಕ್ಕಳ ಭವಿಷ್ಯವನ್ನು ಯಾವ ರೀತಿ ರೂಪಣೆ ಮಾಡಬೇಕು ಅಂತಕ್ಕಂಥ ಒಂದು ನಿರ್ದೇಶವನ್ನು ಈ ಸಿನಿಮಾ ತೋರಿಸ್ತಾ ಇದೆ. ಇತ್ತೀಚಿನ ವಿದ್ಯಾಭ್ಯಾಸದ ಮಕ್ಕಳು, ಪೋಷಕರು ಈ ಸಿನಿಮಾವನ್ನು ಖಂಡಿತವಾಗಿ ಕೂಡ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಎಲ್ಲ ಕುಟುಂಬದ ಪೋಷಕರಿಗೂ ಕೂಡ ನಾನು ವಿನಂತಿ ಮಾಡ್ತೇನೆ, ದಯಮಾಡಿ ಈ ಸಿನಿಮಾವನ್ನು ನೋಡಿ ಸನ್ಮಾನ್ಯ ತಿಮ್ಮಣ್ಣ ಮೇಷ್ಟ್ರ ಒಂದು ಆದರ್ಶವನ್ನು, ಮಕ್ಕಳ ಸ್ವಾಮಿಯ ಒಂದು ಶೈಲಿಯನ್ನು ನಮ್ಮ ಕುಟುಂಬದ ಮಕ್ಕಳಿಗೂ ಕೂಡ ಆ ರೀತಿ ಕಲಿಸ್ಕೊಟ್ರೆ ಜೀವನ ಸಾರ್ಥಕ ಆಗುತ್ತೆ ಅಂತಕ್ಕಂಥದ್ದನ್ನು ಈ ಸಿನಿಮಾ ತೋರಿಸ್ತಾ ಇದೆ. ಆ ದೃಷ್ಟಿಯಿಂದ ಖಂಡಿತವಾಗಿ ಕೂಡ ಎಲ್ಲ ಪೋಷಕರು ಕೂಡ ತಮ್ಮ ಮಕ್ಕಳ ಸಮೇತ ಕರೆದು ಈ ಸಿನಿಮಾವನ್ನು ನೋಡಬೇಕು ಅಂತಕ್ಕಂಥ ನನ್ನ ಸವಿನಯ ಪ್ರಾರ್ಥನೆ. ಧನ್ಯವಾದಗಳು.
ಓಂ ಶ್ರೀ ಸಾಯಿರಾಮ್. ಮಂಕುತಿಮ್ಮನ ಕಗ್ಗ. ಜೀವನದಲ್ಲಿ ದುಡ್ಡು ಸಂಪಾದನೆ ಮಾಡಬೇಕಂತ ಆಸೆ ಪಡ್ತೀವಿ ನಾವು. ಅದಕ್ಕೋಸ್ಕರ ಎಷ್ಟು ಕಮರ್ಷಿಯಲ್ ಪಿಕ್ಚರ್ ಮಾಡ್ತೀವಿ ನಾವು. ಬಟ್ ನಮ್ಮ ಕುಮಾರ ರವಿ DVG ಅವರ ಬಾಲ್ಯ ಯಾವ ರೀತಿ ಇತ್ತು ಅದರ ಬಗ್ಗೆ ಅದ್ಭುತವಾಗಿ ಒಂದು ಸಿನಿಮಾ ಮಾಡಿದ್ದಾರೆ. ನಮ್ಮನ್ನ ಆ ಕಾಲ ಕರ್ಕೊಂಡು ಹೋಗಿದ್ವಿ, ತುಂಬ ಖುಷಿ ಆಗತ್ತೆ. ಯಾಕಂದ್ರೆ ಇವಾಗೆಲ್ಲ ಮರ್ತೋಗ್ತಾ ಇದೀವಿ ನಾವು, ಸಾಧಕರ ಮರ್ತೋಗ್ತಾ ಇದ್ದೀವಿ. ಅಂಥ ಸಾಧಕರ ಬಾಲ್ಯವನ್ನು ಚಿತ್ರರೂಪದಲ್ಲಿ ತೋರಿಸಿ ಇವತ್ತು ಸಕ್ಸಸ್ ಆಗಿದ್ದಾರೆ ಇಬ್ಬರು. ತುಂಬ ಖುಷಿ ಆಗತ್ತೆ. ಸರ್ಕಾರ ತಪ್ಪದೇ ಒಳ್ಳೆ ಅವಾರ್ಡ್ ಕೊಡ್ತಾರೆ, ಜನ ರಿವಾರ್ಡ್ ಕೊಡಬೇಕು. ಯಾಕಂದ್ರೆ ಒಳ್ಳೆ ಸಿನಿಮಾನ ಜನ ಚಿತ್ರಮಂದಿರಕ್ಕೆ ಬಂದು ನೋಡಿದ್ರೆ ನಿರ್ಮಾಪಕರು ಖುಷಿ ಪಡ್ತಾರೆ. ಎಲ್ಲೋ ನೋವಿದೆ, ಜನ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ. ಬಟ್ ಇಂಥ ಚಿತ್ರಕ್ಕೆ ಜನ ಬಂದೇ ಬರ್ತಾರೆ, ನಮ್ಮನ್ನು ಆಶೀರ್ವಾದ ಮಾಡ್ತಾ ಅಂತ ನಂಬಿಕೆ ನನಗಿದೆ. ನಿರ್ಮಾಪಕರು ತುಂಬ ಸಪೋರ್ಟ್ ಮಾಡಿದ್ದಾರೆ. ರವಿ ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಿ ಆ ಕಾರ್ಯಕ್ರಮ ಕರ್ಕೊಂಡೋಗಿ ತುಂಬ ಖುಷಿ ಆಗುತ್ತೆ. Best of luck Ravi, best of luck Kumara. ದುಡ್ಡು ಬರಬೇಕು ಅಷ್ಟೇ.
ಸರ್, ನಿಮ್ಮದೊಂದು ಪಾತ್ರ ಬಂದೋಗುತ್ತೆ ಸಿನಿಮಾ.
ಬಸಪ್ಪ ಅಂತ ತಿಮ್ಮಣ್ಣವರ ಸಮಕಾಲಿಕರವರು, ಒಂದು ಗುರು ಅಂತ ಅನ್ಕೋಬಹುದು. ಕೆಂಡಾಗ ನಮ್ಗೆ ಏನಾದರೂ ಒಂದು ಆಲೋಚನೆ ಬರುವಾಗ, ಕಷ್ಟ ಬರುವಾಗ ಗುರುಗಳ ಹತ್ರ ಹೋಗ್ತೀವಿ ನಾವು. ಆ ರೀತಿ ಬಸಪ್ಪನವರು ಅವ್ರ ಗುರು ಸಮಾನ. ಗುರು ಹತ್ರ ಬಂದು ಅವರು ಏನೇನಿಯೋ ಅದೆಲ್ಲ ಹೇಳ್ಕೊಂಡಿದ್ದಾರೆ. ಬಸಪ್ಪನವರು ಅದೆಲ್ಲವನ್ನು ಅವ್ರ ಮನಸ್ಸಿನಿಂದ ಕಡಿಮೆ ಮಾಡಿ ಅವರಿಗೆ ಉತ್ತೇಜ ಕೊಟ್ಟಿದ್ದಾರೆ. ಆ ಪಾತ್ರ ನಾನು ಮಾಡಿದ್ದೀನಿ. ರವಿ ನಿರ್ದೇಶನ ಮಾಡಿ ಎಲ್ಲ ಚಿತ್ರದಲ್ಲಿ ನಾನಿರ್ತೀನಿ. ರಾಮಾನುಜ ಚಿತ್ರ, ರಾಮಾನುಜ ನನ್ನನ್ನು ಮಾಡಿಸಿದ್ದು ನಮ್ಮ ರವಿಯನ್ನೇ. ಯಾಕಂದರೆ ನಾನು ಗುರು ಆಗ್ಬೋದು, ಅವ್ರ ಶಿಷ್ಯ ಆಗ್ಬೋದು. ಗುರು ದಕ್ಷಿಣ ಆ ರೀತಿ ತೋರಿಸ್ತಾ ಇರ್ತಾರೆ ನಮ್ಮ ರವಿ. ಒಂದು 25 ವರ್ಷ ಒಟ್ಟಿಗೆ ಕೆಲಸ ಮಾಡಿದ್ವಿ ನಾವು. ಕುಮಾರ್ ಅಷ್ಟೇ, ನಮ್ಮೆಲ್ಲ ಚಿತ್ರಕ್ಕೂ ಪ್ರಸಾದನ ಇವರೇ ಮಾಡಿದ್ದಾರೆ. ಒಂದು ಒಂದು ಕುಟುಂಬ ಅಂತ ಅನ್ಕೊಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಕುಮಾರ್ಗೆ ಒಳ್ಳೇದಾಗಬೇಕು, ರವಿಗೆ ಒಳ್ಳೆ ಹೆಸರು ಬರಬೇಕು. God bless you.
ನಮಸ್ಕಾರ. ಈ ಮಂಕುತಿಮ್ಮನ ಕಗ್ಗ ಏನು ಕಲ್ಪನೆ ಪರಿಕಲ್ಪನೆ ಏನಿದೆ, ನಿರ್ದೇಶಕರಾದಂಥ ರವಿಶಂಕರ್ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಬಾಲನಟ ಏನು ಸೋಮಲ ಸೋಮಿ.
ಸೋಮಿ. ರಣವೀರ್.
ರಣವೀರ್ ನಿಜವಾಗ್ಲೂ ಅದ್ಭುತವಾಗಿ ನಟನೆ ಮಾಡಿದ್ದಾನೆ. ನಿಜವಾಗಲೂ ಕೂಡ ಈ ಹುಡುಗ ಅತ್ಯುತ್ತಮ ಬಾಲನಟನಾಗಿ ಪ್ರಶಸ್ತಿ ಪಡೆಯಬೇಕು ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ನಾನು.
ನಮಸ್ಕಾರ. ನಾನು DVG ಅವರ ದೊಡ್ಡ ಅಭಿಮಾನಿ. ಅವರ ಅನೇಕ ಪುಸ್ತಕಗಳು ನಮ್ಮಲ್ಲಿವೆ, ಓದ್ತಾ ಇರ್ತೀನಿ. ಹಾಗಾಗಿ ಏನು ಜೀವನದ ಅರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿರ್ಪುದೇನಾನ ಮುಂಟೆ. ಹಾಗಿದ್ದರೆ ಏನಪ್ಪ ಅದು ಅಂದರೆ ಜ್ಞಾನ. ನಾವು ಈ ಪ್ರಪಂಚಕ್ಕೆ ಬಂದಿರೋದು ಬರೀ ಹೊಟ್ಟೆ ಹೊರ್ಕೊಳ್ಳೋಕ್ಕಲ್ಲ, ಅದಕ್ಕಿಂತ ಮಿಗಿಲಾದ್ದು ಜ್ಞಾನ. ನಾವು ಈ ಪ್ರಪಂಚಕ್ಕೆ ಬಂದ ಮೇಲೆ ಏನು ಅನ್ನೋ ಅರ್ಥನ ಬಹಳ ಅದ್ಭುತವಾಗಿ ಮೊದಲನೇ ಭಾಗದಲ್ಲಿ ಸೋದರ ಮಾವ ಸೋದರ ಅಳಿಯನ ಸಂಬಂಧ ಮತ್ತು ಸೋದರ ಮಾವನ ತ್ಯಾಗ ಬಹಳ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ. ಸೊ ಒಳ್ಳೆಯ ಪ್ರಯತ್ನ. ಇನ್ನು ಇದರ ಮುಂದಿನ ಭಾಗವೂ ಮಾಡಲಿ ರವಿ ಅಂತ ನಾನು ಕೇಳ್ಕೊತೀನಿ.
ಹನಿ ಫಿಲಿಮ್ ಮೇಕರ್ಸ್
ಮಂಕುತಿಮ್ಮನ ಕಗ್ಗ, ಹನಿ ಫಿಲಿಮ್ ಮೇಕರ್ಸ್.
Yes, correct.
ಹನಿ ಅಂದ್ರೆ ಏನು? ತುಪ್ಪ, ಜೇನುತುಪ್ಪ. ಸೊ ನಾನು ಈ ಸಿನಿಮಾದಲ್ಲಿ ಅವರು ಹನಿ ಫಿಲಿಮ್ಸ್ ಅಂತ ಏನು ಹೇಳಿದ್ದಾರೆ, ಹಾಗೆ ಒಂದು ಮಂಕುತಿಮ್ಮನ ಕಗ್ಗ ಒಂದು ಜೇನನ್ನು ನಾವು ಸವಿದಿದ್ದೀವಿ. ತುಂಬ ಅದ್ಭುತವಾಗಿ ಬಯೋಪಿಕ್ ಮಾಡಿದ್ದಾರೆ ನಮ್ಮ ರಾಜ ರವಿಶಂಕರ್ ಅವರು. ಮತ್ತು ಅದಕ್ಕೆ ಪ್ರೋತ್ಸಾಹ ಕೊಟ್ಟರು ನಮ್ಮ ಕುಮಾರ್ ಅವರು. ಹಾಗಾಗಿ ಇದು ಆ್ಯಕ್ಚುಲಿ ಬಯೋಪಿಕ್ನ ಪ್ರತಿಯೊಬ್ಬರು ಇದನ್ನು ಅಟೆಂಪ್ಟ್ ಮಾಡೋದು ಭಾಳ ಕಷ್ಟದ ಕೆಲಸ. ನಾವು ಕೂಡ ದಾಸರ ಸಿನಿಮಾ ಮಾಡ್ತಾ ಇರ್ತೀವಿ, ದಾಸರದ್ದು, ಶರಣರದ್ದು. ಯಾರೇ ಆಗಲಿ ಒಂದು ಬಯೋಪಿಕ್ ಮಾಡಿದಾಗ ಅವರ ಜೀವನದ ಒಂದು ಚರಿತ್ರೆಯನ್ನು ಅವ್ರನ್ನ ನಾವು ಹಾಸು ಹೊಕ್ಕಾಗಿ ನೋಡಿದಾಗ ಎಲ್ಲೂ ನಾವು ಅದಕ್ಕೆ ಚುಕ್ಕಿ ಬರಲಾರ್ದೆ ನಾವು ಚಿತ್ರೀಕರಣ ಮಾಡಬೇಕು. ಹಾಗಾಗಿ ಆ ವಿಚಾರದಲ್ಲಿ ನಮ್ಮ ಕುಮಾರ್ ಅವರು ಡೈರೆಕ್ಟ್ರಿಗೆ ಫುಲ್ ಸ್ವಾತಂತ್ರ್ಯ ಕೊಟ್ಟು ಅದ್ಭುತವಾಗಿ ಚಿತ್ರೀಕರಣ ಮಾಡ್ರಿ ಅಂತ ಹೇಳಿರ್ಬೇಕು.
ನಮಸ್ಕಾರ. ಇವತ್ತು ಮಂಕುತಿಮ್ಮನ ಕಗ್ಗ ಸಿನಿಮಾ ನೋಡಿದ್ವಿ. ಮಂಕುತಿಮ್ಮನ ಕಗ್ಗವನ್ನ ಕೇಳದೇ ಇರೋರು ಯಾರೂ ಇಲ್ಲ ಅಂತ ಹೇಳ್ಬೋದು. ಕನ್ನಡದಲ್ಲಿ ಅಷ್ಟೊಂದು ಪ್ರಖ್ಯಾತವಾದಂಥದ್ದು. ಅಂತಹ ಮಂಕುತಿಮ್ಮನ ಕಗ್ಗದ ಸೃಷ್ಟಿಕರ್ತರಾದಂತಹ DVG ಅವರ ಬಾಲ್ಯ ಕಥನ ಸಿನಿಮಾ ಬಹಳ ಚೆನ್ನಾಗಿ ಮೂಡಿಬಂದಿದೆ. ಚಿತ್ರೀಕರಣ ಸ್ಥಳಗಳು, ಹಾಡು, ಎಲ್ಲವೂ, ಸಂಭಾಷಣೆ ಪ್ರತಿಯೊಂದು ಕೂಡ ರಾಮಕೃಷ್ಣ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ನಮ್ಮ ಸ್ನೇಹಿತ ಆಗಿರತಕ್ಕಂಥ ರಾಜ ರವಿಶಂಕರ್ ಅವರ ನಿರ್ದೇಶನದಲ್ಲಿ, ನಡುವಿಂಗೆರೆ ಕುಮಾರಣ್ಣವರ ನಿರ್ಮಾಪಕತ್ವದಲ್ಲಿ ಬಹಳ ಚೆನ್ನಾಗಿ ಮೂಡಿಬಂದಿದೆ. ಈ ಚಿತ್ರವನ್ನ ಕನ್ನಡಿಗರೆಲ್ಲರೂ ತಪ್ಪದೆ ನೋಡಬೇಕು, ಪ್ರೋತ್ಸಾಹಿಸಬೇಕು, ಆಶೀರ್ವದಿಸಬೇಕು, ಹಾರೈಸಬೇಕು ಅಂತ ನಾನು ನಿಮ್ಮೆಲ್ಲರೂ ಮನವಿ ಮಾಡ್ಕೊಳ್ತೇನೆ.
ಕಗ್ಗ ತುಂಬ ಚೆನ್ನಾಗಿ ಬಂದಿದೆ ಫಿಲಿಮು. ತುಂಬ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ ನಿರ್ದೇಶಕರು. ಛಾಯಾಗ್ರಹಣ ಚೆನ್ನಾಗಿದೆ, ಎಡಿಟಿಂಗ್ ಚೆನ್ನಾಗಿದೆ, ಸಂಗೀತ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಈ ಚಿತ್ರನ ನೋಡಿ ಪ್ರೋತ್ಸಾಹಿಸಬೇಕಂತ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಅಫ್ಕೋರ್ಸ್ ಮಂಕುತಿಮ್ಮನ ಕಗ್ಗ ಬಗ್ಗೆ ಬಹುಶಃ ನಾವೆಲ್ಲರೂ, ನಾನಾಗಲೇ ಅಫ್ಕೋರ್ಸ್ ಬೈಟ್ ಕೊಟ್ಟಾಗೆ ಕುಮಾರ್ ಸರ್ಗೆ, ಪುಟ್ಟೋರಿದ್ದಾಗ ನಾವು ಕೇಳ್ತಾ ಇದ್ವಿ, ಓದಿದ್ದೀವಿ. ಬಟ್ ಇದು ದೃಶ್ಯ ಮಾಧ್ಯಮದಲ್ಲಿ ಬಂದಿರುವಂಥದ್ದು it is very challenging. And ಪ್ರತಿಯೊಬ್ಬರ ಆರ್ಟಿಸ್ಟ್ ಅವ್ರದ್ದಾದಂಥ ಒಂದು ಕೆಲಸಗಳಿರಬಹುದು ಅಥವಾ ಕೊಟ್ಟ ಪಾತ್ರಕ್ಕೆ ತಕ್ಕ ಹಾಗೆ ಅವರ ಅಭಿನಯ ಇರ್ಬೋದು, ಅದೆಲ್ಲವೂ ತುಂಬ ಒಂಥರ ಸುಲಲಿತವಾಗಿ ಅನಿಸುತ್ತೆ ನಮಗೆ. ಯಾಕೆಂದರೆ ಅಫ್ಕೋರ್ಸ್ ರಾಮಕೃಷ್ಣ ಸರ್ನ ನಾನು ನೋಡಬೇಕಾದ್ರೆ ಅವ್ರು ಮಾಡಿದಂಥ, ನಾವು ಅಫ್ಕೋರ್ಸ್ ಅವ್ರು ಮಾಡಿದಾಗ ನಾವು ಇನ್ನೂ ಹುಟ್ಟಿದ್ವೋ ಇಲ್ವೋ ಗೊತ್ತಿಲ್ಲ, ಬಟ್ ಚಿತ್ರಗಳೇ ಕಣ್ಮುಂದೆ ಬರ್ತಿತ್ತು. ಆದರೆ ಇಲ್ಲಿ ಅವ್ರನ್ನ ಬಹಳ ವಿಭಿನ್ನವಾದ ಪಾತ್ರದಲ್ಲಿ ನೋಡಿದ್ವಿ. ಆ್ಯಂಡ್ ಅಫ್ಕೋರ್ಸ್ ಇವನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ಆ್ಯಂಡ್ ತುಂಬ ಒಳ್ಳೆಯ ಪ್ರಯತ್ನ sir, Ravi sir and Kumar sir ಅವ್ರಿಗೆ. ಹೀಗೆ ಇನ್ನೂ ಸಾಕಷ್ಟು ನಮ್ಮ ನಾಡು ನುಡಿ ಸಂಸ್ಕೃತಿಗೆ ತಕ್ಕಂಥ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದೀರಾ. ಸೊ ಇದೇ ನಿಮ್ಮ ಪ್ರಯತ್ನ ನಿರಂತರವಾಗಿರಲಿ.
ಅದೇ ನಮಿತಾ ಹೇಳಿದಾಗೆ ಈ ಥರದ್ದೊಂದು ಸಿನಿಮಾಗಳಿಗೆ ಹೆಚ್ಚಾಗಿ ನಮ್ಮ ಮಾಧ್ಯಮದವರು, ಹಾಗೆ ಪತ್ರಿಕಾ ಇರ್ಬೋದು ಅಥವಾ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಎಲ್ಲರೂ ಕೂಡ ಹೆಚ್ಚು ಇದಕ್ಕೆ ಪ್ರೋತ್ಸಾಹ ಕೊಟ್ಟರೆ ಅಂತಹ ಒಂದು ಒಳ್ಳೆಯ ಕೃತಿ ಜನಕ್ಕೆ ಮುಟ್ಟಿಸ್ಬೋದು. ಅದರ ಪೂರಕವಾಗಿ ನಾನು ಇಡೀ ತಂಡಕ್ಕೆ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.